ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿ ನಾಳಿನ ಸಂಚಿಕೆ ಶುಕ್ರವಾರದ ಸಂಚಿಕೆ ಏನಾಗಿದೆ ಅಂತ ಚಿಕ್ಕದಾಗಿ ಒಂದು ಪ್ರೊಮೋ ಮೂಲಕ ನೋಡ್ಕೊಂಡು ಬರೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ರೋಹಿಣಿ ಹತ್ರ ಶಾಂತಿ ಹೇಳ್ತಾಳೆ, ಇನ್ಮುಂದೆ ನನ್ನ ಹತ್ರ ಯಾವುದನ್ನು ಸುಳ್ಳು ಹೇಳಬೇಡ, ಇವತ್ತು ನಿನ್ನನ್ನು ಕ್ಷಮಿಸಿದ್ದೀನಿ ಅಂತ ಹೇಳ್ತಾಳೆ. ಆಗ ರೋಹಿಣಿ ಹೇಳ್ತಾಳೆ, ಸರಿ ಅತ್ತೆ, ಇನ್ಮೇಲೆ ಯಾವತ್ತೂ ನಿಮ್ಮ ಹತ್ರ ಸುಳ್ಳು ಹೇಳಲ್ಲ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಆಟೋ ತಗೊಂಡು ತನ್ನ ಕೆಲಸಕ್ಕೆ ಹೋಗ್ತಾನೆ. ಆಗ ಮೀನಾ ರೆಡಿಯಾಗಿ ಸೂರ್ಯನಿಗೆ ಕಾರ್ ತರೋದಕ್ಕೆ ಹೋಗೋಕ್ಕೆ ರೆಡಿ ಆಗ್ತಾಳೆ. ಅದನ್ನು ನೋಡಿ ಶಾಂತಿ, ಏ ಎಲ್ಲಿಗೆ ಹೋಗ್ತೀಯಮ್ಮ ಅಂತ ಕೇಳ್ತಾಳೆ. ಆಗ ಮೀನಾ ಹೇಳ್ತಾಳೆ, ನಾನು ಹೋಗ್ಬಿಟ್ಟು ಬಂದಮೇಲೆ ನಿಮಗೆ ಗೊತ್ತಾಗುತ್ತೆ ಅತ್ತೆ, ಹೋಗುವಾಗ ಎಲ್ಲಿಗೆ ಅಂತ ಕೇಳಬಾರ್ದು ಅಂತ ಹೇಳ್ತಾಳೆ. ಆಗ ಶಾಂತಿ ಹೇಳ್ತೆ, ಓಹೋ ಇದು ಬೇರೆ ಕಲ್ತ್ಬಿಟ್ಟಿದ್ಯಾ ಅಂತ ಹೇಳ್ತಾಳೆ. ಆಗ ಮೀನಾ ಚೇತನ್ನ ಕರ್ಕೊಂಡು ಕಾರ್ ತರೋದಕ್ಕೆ ಹೋಗ್ತಾಳೆ. ಕಾರ್ನ ಸೂರ್ಯಗಾಗಿ ತಗೊಂಡು ಬರ್ತಾಳೆ. ಸೂರ್ಯನಿಗೆ ತಂದಿರೋ ಕಾರ್ನ ಚೇತನ್ನೇ ಡ್ರೈವಿಂಗ್ ಮಾಡಿಕೊಂಡು ಮನೆವರೆಗೆ ತರ್ತಾನೆ. ಕಾರನ್ನು ನೋಡಿ ಎಲ್ರಿಗೂ ಶಾಕ್ ಆಗುತ್ತೆ. ಆಗ ರಂಗನಾಥ್ ಅವ್ರು ಕೇಳ್ತಾರೆ, ಏನಮ್ಮ ಮೀನಾ, ಇದು ಯಾರ ಕಾರು ಅಂತ ಕೇಳ್ತಾರೆ. ಆಗ ಮೀನಾ ಹೇಳ್ತಾಳೆ, ಮಾವ ಇದು ನಾನು ಸೂರ್ಯ ಅವರಿಗಂತ ತಗೊಂಡು ಬಂದಿರೋದು, ಅವರು ಆಟೋ ಓಡಿಸ್ತಿರೋದನ್ನು ನನ್ನಿಂದ ನೋಡೋದಕ್ಕಾಗೋದಿಲ್ಲ, ನನಗೆ ಅಂತ ಅವರು ಹೂವಿನ ಅಂಗಡಿ ಹಾಕಿಕೊಟ್ಟು ಅದರಿಂದ ಒಂದು ಸ್ವಲ್ಪ ಲಾಭ ಬಂದಿದೆಯಲ್ಲ ಮಾವ, ಅದಕ್ಕೆ ಇನ್ನೊಂದು ಸ್ವಲ್ಪ ದುಡ್ಡು ಸೇರಿಸಿ ಕಾರನ್ನು ತಗೊಂಡು ಬಂದೆ ಅಂತ ಹೇಳ್ತಾಳೆ. ಆಗ ಶಾಂತಿ ರೋಹಿಣಿ ಮತ್ತು ಮನೋಜ್ ಹತ್ರ ಹೇಳ್ತಾನೆ, ನೋಡಿದ್ಯಾ ಆ ಹೂ ಮಾರೋಳು ಎಷ್ಟು ದಿನದಿಂದ ದಿನಕ್ಕೆ ಎಷ್ಟು ಇಂಪ್ರೂವ್ಮೆಂಟ್ ಆಗ್ತಿದ್ದಾಳೆ ಅಂತ, ನೀವು ಇದ್ದೀರಾ ಅಂತ ಅಲ್ಲೇ ಸೆಟ್ ಮಾಡ್ಕೊಳ್ತಾಳೆ. ಈ ಕಡೆ ಸೂರ್ಯನಿಗೂ ತುಂಬಾ ಖುಷಿಯಾಗತ್ತೆ. ಯಾಕಂದರೆ ಸೂರ್ಯ ಆಸೆ ಪಟ್ಟಿರೋ ಕಾರದು ದುಡ್ಡಿಲ್ಲದೆ ತಗೊಳ್ದೆ ಹಾಗೆ ಬಂದಿರ್ತಾನೆ. ಅದನ್ನು ತನ್ನ ಹೆಂಡತಿ ಸರ್ಪ್ರೈಸ್ ಆಗಿ ತಂದು ಕೊಟ್ಟಿರೋದನ್ನು ನೋಡಿ ಸೂರ್ಯನ್ಗಂತೂ ತುಂಬಾ ಖುಷಿಯಾಗತ್ತೆ. ಹಾಗಾದರೆ ಮುಂದೇನಾಗತ್ತೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.